ರಾಮ ಮತ್ತು ರಾಮರಾಜ್ಯ ಈ ವಿಷಯದ ಮೇಲೆ ಏನಾದರೂ ನಮಗೆ ಹೇಳಬೇಕು ಎಂಬುವಂಥದ್ದು ಒಂದು ಪ್ರಾರ್ಥನೆ ಆಗಿದೆ. ಬಹಳ ಉತ್ಕೃಷ್ಟವಾದ ಪ್ರಾರ್ಥನೆ. ಈ ಪ್ರಾರ್ಥನೆ ನನಗೂ ನಿಮಗೂ ಮೋಕ್ಷಕರ, ಎಲ್ಲ ವಿಧದಿಂದಲೂ ಉನ್ನತಿಕರ. ರಾಮ ಈ ಶಬ್ದವೇ ಆನಂದ ಸೂಚಕ, ಆನಂದವರ್ಧಕ, ಆನಂದೋತ್ಪಾದಕ. ರಮಂತೆ ಯೋಗಿನೋ ಯಸ್ಮಿನ್ ನಿತ್ಯಾನಂದೇ ಚಿದಾತ್ಮನಿ ಇತಿ ರಾಮಪದೇನಾಸವು ಪರಬ್ರಹ್ಮಾಭಿಧಿ. ರಾಮ ಈ ನಾಮ ಬಲು ಹೆಚ್ಚಿನ. ರಮಂತೆ ಯೋಗಿನೋ ಯಸ್ಮಿನ್ ನಿತ್ಯಾನಂದೇ ಚಿದಾತ್ಮ, ಯಾವ ನಿತ್ಯದಲ್ಲಿಯೂ ಆನಂದ ರೂಪವಾಗಿರುವ ಚಿನ್ಮಾತ್ರನಾದ ಆ ಪರಮಾತ್ಮನಲ್ಲಿ ಅಥವಾ ಆ ಪರಬ್ರಹ್ಮದಲ್ಲಿ ಯೋಗಿಗಳು ಮೈ ಮರೆತು ಐಕ್ಯತೆಯಿಂದ ಧ್ಯಾನಿಸುವರು. ಇತಿ ರಾಮಪದೇನಾಸವು ಪರಬ್ರಹ್ಮಾಭಿಧೀಯ. ಹೀಗೆ ರಾಮ ಈತನ ಹೆಸರಿನಿಂದ ಈ ಹೆಸರಿಗೆ ಗುರಿಯಾಗಿರುವಂಥ ದಾಶರಥಿ ರಾಮ, ಕೌಸಲ್ಯಾನಂದನ ಶ್ರೀರಾಮಚಂದ್ರ, ರಾಮಭದ್ರ ಪರಬ್ರಹ್ಮ ಸ್ವರೂಪಿಯೇ ಸರಿ. ಕಲ್ಯಾಣಾನಾಂ ನಿಧಾನಂ ಕಲಿಮಲ ದಹನಂ ಪಾವನಂ ಪಾವನಾನ. ಈ ರಾಮನಾಮ ಅಂತ ಹೇಳೋದು ಕಲ್ಯಾಣಾನಾಂ ನಿಧಾನ, ಶುಭ, ಮಾಂಗಲ್ಯ, ಅಭ್ಯುದಯ, ಮೋಕ್ಷ ಮುಂತಾದ ಭಾವಗಳನ್ನು ತೋರಿಸುವ ಕಲ್ಯಾಣ ಎಷ್ಟು ಇದೆಯೋ ಕಲ್ಯಾಣ ಈ ಶಬ್ದಕ್ಕೆ ಈಗ ಹೇಳಿರುವಂಥ ಎಷ್ಟು ಅರ್ಥಗಳಿದ್ದಾವೋ, ಶುಭ ಸೂಚಕವಾದ, ಉನ್ನತಿಕಾರಕ, ಮೋಕ್ಷಪ್ರದವಾದ ಅಂಥ ಎಲ್ಲ ಕಲ್ಯಾಣಗಳಿಗೂ ಅಭ್ಯುದಯ ನಿಶ್ರೇಯಸ್ಸುಗಳಿಗೂ ನಿಧಾನ ಆಶ್ರಯವಾಗಿರುವಂಥ ಅಥವಾ ನಿಧಾನ ಉಪಾಯ ರೂಪವಾಗಿರುವಂಥದ್ದು, ಅವುಗಳ ಪ್ರಾಪ್ತಿಯ ಉಪಾಯ ರೂಪವಾಗಿರುವಂಥ ಈ ರಾಮನಾಮ. ಎಲ್ಲ ಸೌಭಾಗ್ಯ, ಸೌಮಾಂಗಲ್ಯ, ಉನ್ನತಿ ಇಷ್ಟ ಎಷ್ಟಿದೆಯೋ ಅಷ್ಟಕ್ಕೂ ಇದು ಕಾರಣವಾದ. ಕಲಿಮಲ ದಹನಂ, ಕಲಿಯುಗದಲ್ಲಿ ಹೇಗೆ ಈ ಭವಸಮುದ್ರವನ್ನು ದಾಟೋದು ಎಂಬುವಂಥದ್ದು ಒಂದು ದೊಡ್ಡ ಪ್ರಶ್ನೆ ಇದೆ. ಅದಕ್ಕೆ ಇದೊಂದು ಸುಲಭ ಉಪಾಯ, ಕಲಿಮಲ ದಹನ. ಕಲಿಕಾಲದಲ್ಲಿ ಪಾಪ ಪ್ರವೃತ್ತಿ ಹೆಚ್ಚು, ಇದೇ ಕಲಿಮಲ. ಅಂಥ ಪಾಪ ಪ್ರವೃತ್ತಿಯನ್ನು ಸಮೂಲವಾಗಿ ಕಿತ್ತು ಹಾಕಿ ನಷ್ಟಪಡಿಸುವ, ಸುಟ್ಟು ಹಾಕುವ ಇದು ಒಂದು ದಿವ್ಯ ಅಸ್ತ್ರವೇ ಸರಿ. ಕಲಿಮಲ ದಹನ, ಕಲಿಮಲದ ದೋಷಕ್ಕೆ, ಕಲಿಯ ಆ ಅನೇಕ ಅನರ್ಥ ರೂಪವಾಗಿರುವಂಥ ಅರಣ್ಯಕ್ಕೆ ಇದು ಒಂದು ದಾವಾನಲ. ಎಲ್ಲ ಅಶುಭ, ಅರಿಷ್ಟ, ಅನಿಷ್ಟ, ಪಾಪ, ದುಷ್ಟ ವಾಸನೆ, ದುಷ್ಟ ಪ್ರವೃತ್ತಿ, ದುಷ್ಟ ಕರ್ಮ, ದುಷ್ಟ ಫಲ, ದುರ್ಗತಿ, ಈ ಎಲ್ಲವನ್ನ ನಷ್ಟಪಡಿಸುವ, ಸುಟ್ಟಾಕುವ ಇದು ಒಂದು ದೊಡ್ಡ ದಿವ್ಯ ಅಗ್ನಿ. ಪಾವನಂ ಪಾವನಾನ, ಪಾವನಕರವಾಗಿ ಇರುವ ಎಲ್ಲ ಸಾಧನೆಗಳಲ್ಲಿ ಇದು ಒಂದು ಹಿರಿದಾದ ಸಾಧನ. ಪಾವನ ಮಾಡುವಂಥ ಎಲ್ಲ ಸಾಧನೆಗಳಲ್ಲಿಯೂ ಇದು ಅತಿ ಮುಖ್ಯವಾದದ್ದು ಎಂಬುದಾಗಿ ಹೇಳಿದೆ. ಪಾವನಂ ಪಾವನಾನ ಪಾಥೇಯಂ ಯನ್ಮುಮುಕ್ಷೋಹೋ ಸಪದಿ ಪರಪದ ಪ್ರಾಪ್ತಯೇ ಪ್ರಸ್ಥಿತಸ್ಯ. ಮೋಕ್ಷವನ್ನು ಹೊಂದಬೇಕು, ಆ ಪರಮಾತ್ಮ ಪದವನ್ನು, ಆ ಪರಮಪದವನ್ನು, ಆ ಬ್ರಹ್ಮೈಕ್ಯವನ್ನು ಪಡಿಕೊಳ್ಳಬೇಕು. ಹೀಗೆ ಆ ಮೋಕ್ಷ ಸಾಮ್ರಾಜ್ಯದ ಅಧಿಕಾರಿ ಆಗಬೇಕು, ಹೀಗೆ ತನ್ನ ಉದ್ಧಾರ ಮಾಡಿಕೊಳ್ಬೇಕು ಎಂಬುವ ಆಸೆ ಇಟ್ಕೊಂಡು ಯಾವನು ಮಾರ್ಗಕ್ರಮಣ ಮೋಕ್ಷ ಮಾರ್ಗಾನುಪಂಥಿ ಆಗಿರುವನು ಆತನಿಗೆ ಇದು ಒಂದು ಬುದ್ಧಿಯೇ ಸರಿ. ಪಾಥೇಯಂ ಎನ್ ಮುಮುಕ್ಷೋ ಸಪದಿ ಪದ ಪರಪದ ಪ್ರಾಪ್ತಯೇ ಪ್ರಸ್ಥಿತಸ್ಯ. ಕೂಡಲೇ ಆ ಪರಮಾತ್ಮನ ಪದ ಸೇರುವುದಕ್ಕಾಗಿ ಎಲ್ಲ ವಿಧದಿಂದಲೂ ಅನುಕೂಲ ಮಾಡಿಕೊಡುವಂಥ ಮತ್ತು ಆ ದಿವ್ಯ ಜೀವನ ಸಾಗಿಸಲಿಕ್ಕೆ ಅನ್ನ ರೂಪವಾಗಿರುವಂಥ ಇದು ಒಂದು ರಾಮನಾಮವೆಂದರೆ ಇದು ಒಂದು ಬುದ್ಧಿಯೇ ಸರಿ. ವಿಶ್ರಾಮ ಸ್ಥಾನಮೇಕಂ, ವಿಶ್ರಾಂತಿ ಬೇಕು ಎಂದಾದರೆ ಈ ಭವಸಮುದ್ರದ ದುಃಖರೂಪ ಅಲೆಗಳಿಂದ ಕಂಗೆಟ್ಟು ಸಾಕು ಸಾಕಾಗಿ ಪಾರು ಕಾಣದೆ ಬಳಲುತ್ತಿರುವ ಜೀವಿಗಳಿಗೆ ಇದು ಒಂದು ದೊಡ್ಡ ಆಧಾರ. ಅಂಥ ಭವಸಿಂಧುವಿನಿಂದ, ಭವಸಮುದ್ರದಿಂದ ಪಾರಗಾಣಿಸುವ ಆ ಅಲೆಗಳ ಆ ಅಲೆಗಳ ಹೊಡೆತ ತಪ್ಪಿಸುವ ಪರಮ ವಿಶ್ರಾಂತಿಕರವಾದ ಇದು ರಾಮನಾಮ. ಭವಸಮುದ್ರದ ಆ ದುಃಖವನ್ನು ನಷ್ಟಪಡಿಸಿ ಅದರಿಂದ ದಾಟಿಸಿ ಆ ಆನಂದ ರೂಪವಾಗಿರುವಂಥ ದಡವನ್ನು, ಆ ಬ್ರಹ್ಮ ಪದವನ್ನು ಕಾಣಿಸುವ ಇದು ಒಂದು ದಿವ್ಯ ಸಾಧನ. ವಿಶ್ರಾಮ ಸ್ಥಾನಮೇಕಂ, ತ್ರಿವಿಧ ತಾಪದಿಂದ ಬೆಂದ ಜೀವಿಗಳಿಗೆ ಇದು ಒಂದು ಕಲ್ಪತರುವಿನ ಛಾಯೆಯೇ ಸರಿ. ಕವಿವರ ವಚಸಾಂ ಜೀವನಂ ಸಜ್ಜನಾನಾಂ, ಎಲ್ಲರಿಗೂ ಇದು ವಿಶ್ರಾಮ ಸ್ಥಾನ. ಆತ್ಮವಿಶ್ರಾಂತಿ, ಆತ್ಮಶಾಂತಿ ಇದರಿಂದ ಪ್ರಾಪ್ತ. ಜನ್ಮ ಮರಣದ ಸುಳಿಯಿಂದ ತಪ್ಪಿಸ್ಕೊಳ್ಳಿಕ್ಕೆ ಇದು ಒಂದು ದೊಡ್ಡ ಸಾಧನ. ಕವಿವರ ವಚಸಾಂ, ವಾಲ್ಮೀಕಿ ಮುಂತಾದ ಎಷ್ಟೋ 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 ದೊಡ್ಡ ದೊಡ್ಡ ವಿದ್ವಾಂಸರು, ಕವಿಗಳು ಅನುಭವಿಸಿ ಹೊಗಳಿದ ಮಹತ್ವಪೂರ್ಣ ಇದು ಅಭ್ಯುದಯ ನಿಶ್ರೇಯಸದ ಹಿರೇ ಸಾಧನ. ಜೀವನಂ ಸಜ್ಜನಾನಾಂ, ಎಲ್ಲ ಸಜ್ಜನರ ಇದು ಈ ರಾಮನಾಮವೆಂದರೆ ಜೀವನವೇ ಸರಿ. ಅವರು ಬಾಳಿ ಬದುಕುವುದು ಈ ರಾಮನಾಮದಿಂದಲೇ. ರಾಮನಾಮವೇ ಅವರ ಜೀವನದ ಅನ್ನ. ಜೀವನಂ ಸಜ್ಜನಾನಾಂ ತಾತ್ಪರ್ಯ. ಹೀಗೆ ಈ ರಾಮನಾಮದ ಮಹತ್ವ ಬಹಳಷ್ಟು ವರ್ಣಿಸಿದೆ. ವಿಶ್ರಾಮಸ್ಥಾನಮೇಕಂ ಕವಿಯವರ ವಚಸಾಂ ಜೀವನಂ ಸಜ್ಜನಾನಾಂ ಬೀಜಂ ಧರ್ಮದ್ರುಮಸ್ಯ. ಈ ರಾಮನಾಮದಿಂದ ಉಂಟಾಗುವ ಧರ್ಮ ಪ್ರವೃತ್ತಿಯ, ಮೋಕ್ಷಕ್ಕಾಗಿ ಬೇಕಾದ ಧರ್ಮ ಪ್ರವೃತ್ತಿಯ ಮೋಕ್ಷ ಧರ್ಮದ ಇದು ಈ ರಾಮನಾಮ ಅಂದರೆ ಬೀಜವೇ ಸರಿ. ಜೀವನದಲ್ಲಿ ಜೀವನಾಧಾರ ರೂಪವಾದ ಧರ್ಮೋ ಧಾರಯತೆ ಪ್ರಜಾಃ, ಧಾರಣ ಪೋಷಣ ಮಾಡುವಂಥ ಆ ಧರ್ಮ ವೃಕ್ಷಕ್ಕೆ ರಾಮನಾಮ ಅಂದರೆ ಬೀಜರೂಪವಾದ. ಪ್ರಭವತು ಭವತಾಂ ಭೂತಯೇ ರಾಮನಾಮ. ನಮಗೂ ನಿಮಗೂ ಈ ರಾಮನಾಮ ಎಲ್ಲ ವಿಧದ ಆಪತ್ತನ್ನು ನಿವಾರಿಸಿ, ವಿಘ್ನಗಳನ್ನು ನಷ್ಟಪಡಿಸಿ, ಹಿಂದಿನ ಕರ್ಮದ ಏನಾದರೂ ದುಷ್ಕರ್ಮದ ದುಷ್ಟಫಲವಿದ್ದರೆ ಅದನ್ನು ಹೋಗಲಾಡಿಸಿ, ಮೋಕ್ಷಕ್ಕೆ ಬರುವ ಅಡ್ಡಿಗಳನ್ನು ನಷ್ಟಪಡಿಸಿ, ಎಲ್ಲ ವಿಧದಿಂದಲೂ ನಮ್ಮ ಉನ್ನತಿಗೆ ಅದು ಕಾರಣವಾಗಿದೆ. ನಮ್ಮ ಉನ್ನತಿ, ಎಲ್ಲ ವಿಧದ ಉನ್ನತಿ ಅದರಿಂದ ಆಗಿದೆ. ಹೀಗೆ ಈ ರಾಮನಾಮದ ಮಹತ್ವ. ರಾಮೇತಿ ರಾಮಭದ್ರೇತಿ ರಾಮಚಂದ್ರೇತಿ ವಾಸ್ಮರನ್ ನರೋ ನ ಲಿಪ್ಯತೆ ಪಾಪೈಃ ಭಕ್ತಿಂ ಮುಕ್ತಿಂ ಚ. ರಾಮೇತಿ ರಾಮಭದ್ರೇತಿ, ರಾಮ ರಾಮಭದ್ರ ರಾಮಚಂದ್ರ ಎಂದು ನಾಮಸ್ಮರಣ ಮಾಡಿದರೆ ನರೋ ನ ಲಿಪ್ಯತೆ ಪಾಪೈಹಿ, ಮನುಷ್ಯನಿಗೆ ಪಾಪವೇ ತಾಗೋದಿಲ್ಲ, ಆದ ಪಾಪ ನಷ್ಟವಾಗುತ್ತೆ.
ಹೀಗೆ ಭಕ್ತಿಂ ಮುಕ್ತಿಂಚ ವಿಂದತಿ. ಪಾಪ ನಷ್ಟ ಆದ ಮೇಲೆ ಪುಣ್ಯೋದಯದಿಂದ ಭಕ್ತಿಯೂ ಉಂಟಾಗ್ತದೆ, ಮುಕ್ತಿಯೂ ಉಂಟಾಗ್ತದೆ, ಭುಕ್ತಿಯೂ ಸಿಗ್ತದೆ. ಭುಕ್ತಿ ಅಂದರೆ ಜೀವನಕ್ಕೆ ಆಧಾರವಾಗಿರುವಂತಹ ಬೇಕಾದ ಸಲಕರಣೆಗಳು ತಾನಾಗಿ ಒದಗ್ತವೆ. ಹೀಗೆ ಈ ರಾಮನಾಮದ ಮಹತ್ವ ಬಹಳಷ್ಟಿದೆ. ರಕಾರೋಚ್ಚಾರ ಮಾತ್ರೇನ ಬಹಿರ್ನಿರ್ಯಾತಿ ಪಾತಕ ಪುನಃ ಪ್ರವೇಶ ಭೀತ್ಯಾಚ ಮಕಾರಸ್ತು ಕಪಾಟವತ್. ರಾ ಎಂದೊಡನೆ ದೇಹದ ಒಳಗೆ, ಹೃದಯದಲ್ಲಿ, ಇಡೀ ದೇಹದಲ್ಲಿ ಎಲ್ಲೆಲ್ಲಿ ಪಾಪ ಇದೆಯೋ ಅಷ್ಟು ಎಲ್ಲ ಒಟ್ಟಾಗಿ ಒಮ್ಮೆಲೆ ಹೊರಗೆ ಬಿದ್ದು ಹೋಗುತ್ತೆ. ಪುನಃ ಪ್ರವೇಶ ಭೀತ್ಯಾಚ ಮಕಾರಸ್ತು ಕಪಾಟ. ರಾಮ್ ಅಂತ ಹೇಳಿದ ಕೂಡಲೇ ಮಕಾರದ ಉಚ್ಚಾರದಿಂದ ತುಟಿಗಳು ಮುಚ್ಚಲ್ಪಡ್ತವೆ. ಇದರ ಮೇಲೆ ಹೇಳ್ತಾರೆ, ಆ ಹೊರಬಿದ್ದ ಆ ಪಾತಕ ಮತ್ತು